ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ಡಿ ಸಿ ಸಿ ನನಸಾಗೋದಕ್ಕೆ ಇವತ್ತು ಎಲ್ಲ ರೀತಿಗಳಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಡಿ ಸಿ ಸಿ ಅಧ್ಯಕ್ಷರಾದಂಥ ಲಕ್ಷ್ಮೀನಾರಾಯಣ ಅವರು, ಕಾರ್ಯಾಧ್ಯಕ್ಷರಾದಂಥ ಮುಳುಬಾಗಿಲು ಸಿಂಗಣ್ಣವರು, ಹಿರಿಯರಾದಂಥ ಮಂಜಣ್ಣವರು, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಪ್ರಸಾದ್ ಬಾಬು ಅಣ್ಣವರು, ಉದಯಶಂಕರ್ ಅವರು, ಇವರ ಸಮ್ಮುಖದಲ್ಲಿ ಎಲ್ಲರೂ ಪಕ್ಷದ ಹಿರಿಯ ಮುಖಂಡರುಗಳ ಸಮ್ಮುಖದಲ್ಲಿ ಇವತ್ತು ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಇವತ್ತು ನಾವೇನು ಹಮ್ಮಿಕೊಂಡಿದ್ದೀರಿ. ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯಕ್ರಮದ ಎಲ್ಲ ಮುಖಂಡರುಗಳು ತಾವೇನೋ ಭಾಗವಹಿಸಿ ಸ್ವಾಗತ ಕರೀತಾ, ಇವತ್ತು ಮುಖ್ಯ ಡಿ ಸಿ ಸಿ ಅಧ್ಯಕ್ಷರಾದಂಥ ನಮ್ಮೆಲ್ಲ ನಾಯಕರಾದಂಥ ಲಕ್ಷ್ಮೀನಾರಾಯಣ ಅವರು ಈ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವವನ್ನು ಕುರಿತು ಎರಡು ಮಾತು ಮಾತಾಡಲು ಅವ್ರಿಗೆ ವಿನಂತಿ ಮಾಡ್ತೀನಿ.
ಎಲ್ಲರಿಗೂ ಆಚರಿಸುವ ಸಲುವಾಗಿ ನನ್ನ ಜೊತೆಗೆ ಇವತ್ತಿನ ಮುಖ್ಯವಾಗಿ ನಮ್ಮ ಕಾರ್ಯಾಧ್ಯಕ್ಷರಂತ ಗುರುಬಾಬು ಶ್ರೀನಿವಾಸ್ ಅವರೇ, ಮತ್ತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಪ್ರಸಾದ್ ಬಾಬುರವರೇ, ಉದಯಶಂಕರ್ ಅವರೇ, ಪವನ್ ರವರೇ,
ಅಂಬೇಡ್ಕರ್ ಅಣ್ಣ ಸ್ವಲ್ಪ.
ಪವನ್ ಪವನ್.
ಹಿರಿಯರಾದಂತಹ ಗಾರ್ಡನ್ ಬಂದಿದ್ದಾರೆ, ಆಮೇಲೆ ಎಲ್ಲ ಮಾಧ್ಯಮ ಬಂಧುಗಳೇ, ನಾವು ಈಗ ನಿನ್ನೆ ಎಲ್ಲ ಮೊನ್ನೆ ನಾವು ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ಈ ಬಗ್ಗೆ ಯಶಸ್ವಿ ಆಗಬೇಕು. ಕೋಲಾರ ಜಿಲ್ಲೆಯಲ್ಲಿ ಮುಖ್ಯವಾಗಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಸಂಭ್ರಮ ಪಡುವಂಥ ಒಂದು ಕಾರ್ಯಕ್ರಮ ಇದು. ಯಾಕಂತಂದ್ರೆ ಅಂಬೇಡ್ಕರ್ ಅವರು ನಮಗೆ ಏನು ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಒಂದು ಸ ರಾಜಕೀಯ ಸ್ವಾತಂತ್ರ್ಯ ತಂದುಕೊಟ್ರು, ಹಾಗೆಯೇ ಇವತ್ತು ನಮಗೆ ಈ ದೇಶಕ್ಕೆ ಮುಖ್ಯವಾಗಿ ಬೇಕಾಗಿದ್ದದ್ದು ಒಂದು ಸಾಮಾಜಿಕ ಸ್ವಾತಂತ್ರ್ಯ ಮತ್ತು ಆರ್ಥಿಕ ಸ್ವಾತಂತ್ರ್ಯ. ನಾವು ಅಂಬೇಡ್ಕರ್ ಅವರನ್ನ ಬರೀ ಸಂವಿಧಾನ ಶಿಲ್ಪಿ ಅಂತ ಮಾತ್ರ ತಿಳ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಇಡೀ ಎಲ್ಲ ಅವರು ಆರ್ಥಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿದಷ್ಟು ಯಾರೂ ಮಾಡಲಿಲ್ಲ. ಮೊದಲ ಎಕನಾಮಿಕ್ಸಲ್ಲಿ ಮೊದಲ ರ್ಯಾಂಕ್ ಪಡೆದ ಭಾರತೀಯ ಅಂತಂದರೆ ಅಂಬೇಡ್ಕರ್ ಅವರು. ಕೊಲಂಬೋ ಯೂನಿವರ್ಸಿಟಿಯಲ್ಲಿ ಇವತ್ತೇನಾದರೂ ಕೊಲಂಬೋ ಯೂನಿವರ್ಸಿಟಿಯಲ್ಲಿ ಒಂದು ಚೇರ್ ಯಾವಾಗಲೂ ಖಾಲಿ ಇರ್ತದೆ. ಯಾಕೆಂತಂದರೆ ಅಲ್ಲಿ ಎಷ್ಟು ಸ್ಟಡಿ ಮಾಡಿ ಇವತ್ತೂ ಸಹ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಒಂದು ಚೇರ್ ಇದೆ, ಅಲ್ಲಿ ಎರಡು ಚೇರ್ ಇದೆ. ಅಲ್ಲಿ ವಿನ್ಸ್ಟನ್ ಚರ್ಚಿಲ್ ಅವ್ರ ಚೇರು, ಅವರು ಓದಿದ ಜಾಗ, ಮತ್ತು ಅಂಬೇಡ್ಕರ್ ಅವರು ಓದಿದ ಜಾಗ. ಅಂಬೇಡ್ಕರ್ ಅವರು ನಮಗೇನು ಸಂವಿಧಾನ ಕೊಟ್ಟರು, ಅದು ಮಿಕ್ಕೆಲ್ಲ ರಾಷ್ಟ್ರಗಳಿಗೆ ಏನು ಪ್ರಜಾಪ್ರಭುತ್ವದ ಹಾದಿಯಲ್ಲಿ ಬಂತಲ್ಲ ಎಲ್ಲ ರಾಷ್ಟ್ರಗಳು, ಅದಕ್ಕೆಲ್ಲರನ್ನು ಬುನಾದಿ ಆಗಿದ್ದು ಅಂಬೇಡ್ಕರ್ ಅವರ ರಚಿಸಿದಂಥ ಭಾರತ ಭಾರತಕ್ಕೆ ರಚಿಸಿದಂತಹ ಒಂದು ಸಂವಿಧಾನ ಇದೆಯಲ್ಲ, ಅದೆಲ್ಲ ದೇಶಕ್ಕೂ ಮಾದರಿ ಆದದ್ದು. ಇದೊಂದು ಭಾರತಕ್ಕೆ ಹೆಗ್ಗಳಿಕೆ ಮತ್ತು ಅಂಬೇಡ್ಕರ್ ಅವರು ನಮ್ಮವರು ಅನ್ನೋ ಒಂದು ಪ್ರೀತಿ ಒಂದು ಹೆಗ್ಗಳಿಕೆ ತುಂಬ ಮುಖ್ಯ ಆಗ್ತದೆ. ಹಾಗೆಯೇ ನಾವು ಈಗೆಲ್ಲನೂ ಏನಾಗ್ತಾ ಇದೆ ಅಂತಂದ್ರೆ, ದೇಶ ಹೊರಳುದಾರಿ ಅಂತ ಹೊರಟಿದೆ ಇವತ್ತಿನ ದಿನ. ಆರ್ ಎಸ್ ಎಸ್ ಸಿದ್ಧಾಂತಗಳು ಮತ್ತು ಮೂಲಭೂತವಾದದಿಂದ ಬೇರೆ ಕಡೆ ಹೊರಟೋ ನಿಟ್ಟಿನಲ್ಲಿ ಸಾಗ್ತಾ ಇದೆ ಈ ದೇಶ. ಆದರೆ ಇವತ್ತು ನಮಗೆ ಬೇಕಾಗಿರೋದು ಅಂಬೇಡ್ಕರ್ ಅವರ ಚಿಂತನೆಗಳು, ಬುದ್ಧ ಬಸವ ಬುದ್ಧ ಬಸವ ಅಂಬೇಡ್ಕರ್ ಅವರ ಚಿಂತನೆಗಳನ್ನ ನಾವು ರಾಜಕಾರಣದಲ್ಲಿ ರೂಢಿಸ್ಕೋಬೇಕಾಗ್ತದೆ. ಇವತ್ತೇನು ಡೆಮೊಕ್ರೆಟಿಕ್ ಆಗಿರುವಂಥ ವಿಚಾರಗಳು ಏನಿದೆ ಅದೆಲ್ಲ ಬಂದಿದ್ದು ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ಅವರು. ಇವತ್ತು ನಾವೆಲ್ಲ ಸಮಸಮವಾಗಿ ಬದುಕೋದಕ್ಕೆ ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ, ಗೌರವದಿಂದ ಮತ್ತು ಭಿನ್ನ ಭೇದ ಎಲ್ಲಿದೆ ಈ ಸಮಾಜದಲ್ಲಿ ಬದುಕೋದಕ್ಕೆ, ಈ ದೇಶದಲ್ಲಿ ಬದುಕೋದಕ್ಕೆ ಒಳ್ಳೆ ಕಾನೂನು ಕಟ್ಟಳೆಗಳನ್ನ ನಮಗೋಸ್ಕರ ನಿರ್ಮಿಸಿಕೊಟ್ಟಂಥ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನ ನಾವು ಕಾಂಗ್ರೆಸ್ ಭವನದಲ್ಲಿ ಆಚರಣೆ ಮಾಡ್ತಾ ಇರುವಂಥದ್ದು. ನಮ್ಮೆಲ್ಲ ಮುಖ್ಯ ಮಿಕ್ಕೆಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು ಬರೀ ಇನ್ನೂ ಇದ್ದಾರೆ, ಬಟ್ ಇಷ್ಟು ಏನು ಇವಾಗ ಮಾಮೂಲಿಯಾಗಿ ನಾವು ಹೇಳ್ತಾ ಇರ್ತೀವಿ, ಇಲ್ಲೆಲ್ಲ ಸ್ವಲ್ಪ ಎಲ್ಲ ಒಂದು ಕಾಂಗ್ರೆಸ್ ಬಗ್ಗೆ ಹೆಚ್ಚು ಅಭಿಮಾನ ಮತ್ತು ಆಕ್ಟಿವ್ ಆಗಿರುವಂಥ ಕಾರ್ಯಕರ್ತರು, ಲೀಡರ್ಗಳು ಇವರೆಲ್ಲನೂ. ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ತುಂಬ ಪ್ರೀತಿಯಿಂದ ವಾಲಂಟಿಯರ್ ಬಂದು ಎಲ್ಲ ಕಾರ್ಯಕ್ರಮಗಳನ್ನ ಎಲ್ಲರೂ ಯಶಸ್ವಿ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಮತ್ತು ಜಿಲ್ಲಾ ಕಮಿಟಿಯ ಎಲ್ಲ ನಮ್ಮ ಬಂಧುಗಳಿದ್ದಾರಲ್ಲ, ಇವರೆಲ್ಲ ಸೇರಿ ಎಲ್ಲ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡ್ತಾ ಇದ್ದಾರೆ. ಮತ್ತೊಮ್ಮೆ ಅವ್ರಿಗೆ ವಂದಿಸ್ತಾ, ಮತ್ತೆ ನನಗೆ ಅವಕಾಶ ಕೊಟ್ಟ ಎಲ್ಲ ನಮ್ಮ ಸ್ನೇಹಿತರು ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಹೇಳಿದ್ದಾರೆ, ಧನ್ಯವಾದಗಳು. ಅದೇ ರೀತಿಯಾಗಿ ಪಕ್ಷದ ಕಾರ್ಯಾಧ್ಯಕ್ಷರಾದಂಥ ಊರ್ಮಾವು ಸೀನಣ್ಣವರು ಎರಡು ಮಾತು ಮಾತಾಡಬೇಕಂತ ಅವರಲ್ಲಿ ಮನವಿ.
ಎಲ್ಲರ ಹೆಸರನ್ನು ಕೂಡ ಅಧ್ಯಕ್ಷ ಅಂತ ಲಕ್ಷ್ಮೀನಾರಾಯಣ ಪ್ರಸ್ತಾಪ ಮಾಡಿದ್ದಾರೆ. ನೂರ ಮೂವತ್ತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನು ಇಡೀ ದೇಶ ಹಬ್ಬದ ರೀತಿ ಆಚರಣೆ ಮಾಡ್ತಾ ಇದೆ. ಅಂಬೇಡ್ಕರ್ ಅವರ ಹುಟ್ಟುಹಬ್ಬವನ್ನು ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇಡೀ ಪ್ರಪಂಚ ಕಣ್ಣುಬ್ಬಿಸಿ ನೋಡ್ತಕ್ಕಂಥ ಒಂದು ಸನ್ನಿವೇಶ ಇವತ್ತು ಭಾರತ ದೇಶದಲ್ಲಿದೆ. ಭಾರತ ದೇಶದಲ್ಲಿ ಜಗತ್ತು ಭಾರತ ದೇಶಕ್ಕೆ ಗೌರವವನ್ನು ಮೊಟ್ಟ ಮೊದಲಿಗೆ ದೇಶದ ಲೋಕಸಭೆಯಲ್ಲಿ ಮತ್ತು ಅವರ ಬರವಣಿಗೆಗಳಲ್ಲಿ ಸಂವಿಧಾನದಲ್ಲಿ ಮಹಿಳೆಯರಿಗೆ ವಿಶೇಷವಾದ ಸ್ಥಾನಮಾನ ಕೊಡಬೇಕು, ಸಮಾನತೆಯನ್ನು ಕೊಡಬೇಕು ಅಂತ ಮೊಟ್ಟ ಮೊದಲು ಸ್ವರ ಎತ್ತಿದ್ದು ಅಂಬೇಡ್ಕರ್ ಅವರು. ಹಾಗಾಗಿ ಈ ದೇಶದಲ್ಲಿ ಅಸಮಾನತೆ ಅಂತಕ್ಕಂಥದ್ದು ತುಂಬಿ ತುಳುಕಾಡ್ತಾ ಇದ್ದಂಥ ಕಾಲದಲ್ಲಿ ಸಮಾನತೆಯನ್ನು ತರಲು ಎಲ್ಲರೂ ಕೂಡ ಭ್ರಾತೃತ್ವದಿಂದ ಬದುಕಬೇಕು,
ನೂರೆಂಟು ಜಾತಿಗಳಿರ್ತಕ್ಕಂಥ ದೇಶ ಇದು, ನೂರೆಂಟು ಧರ್ಮಗಳಿರ್ತಕ್ಕಂಥ ದೇಶ. ಈ ಎಲ್ಲ ಧರ್ಮಗಳ ಆಧಾರದ ಮೇಲಿರ್ತಕ್ಕಂಥ ವರ್ಗಗಳಿಗೆ ಎಲ್ಲರೂ ಒಟ್ಟುಗೂಡಿ ನಡೀತಕ್ಕಂಥ, ಎಲ್ಲರಿಗೂ ಸಮಾನವಾದ ಹಕ್ಕನ್ನು ಕೊಡ್ತಕ್ಕಂಥ ಸಂವಿಧಾನವನ್ನ ಅಂಬೇಡ್ಕರ್ ಅವರು. ಬಹುಶಃ ಪ್ರಪಂಚದ ಯಾವುದೇ ದೇಶದಲ್ಲಿ ಈ ಥರದ ಸುಮಾರು ಆರು ಸಾವಿರ ದೇವರುಗಳು, ಆರು ಸಾವಿರದ ಭಾಷೆಗಳು, ಆರು ಸಾವಿರದ ಜಾತಿಗಳು ಇರ್ತಕ್ಕಂಥ ದೇಶ. ಅವರದೇ ಆದಂಥ ವಿಭಿನ್ನ ರೀತಿಯ ಆಚರಣೆಗಳು ಅನುಕೂಲ ಇದ್ರೂ ಕೂಡ ದೇಶ ಅಂತಕ್ಕಂಥ ಸಂದರ್ಭದಲ್ಲಿ.